ಸಾವಿರಾರು ಮಕ್ಕಳ ಜ್ಞಾನದ ಹಸಿವು ನೀಗಿಸಿ ಮೆರೆಯುವ ಸದೃಢ ವ್ಯಕ್ತಿಯೇ ಶಿಕ್ಷಕ. ಇದೀಗ ಈ ಮಹಾಸಭೆಯ ಕುರಿತು ಶುಭ ನುಡಿಗಳನ್ನಾಡಬೇಕೆಂದು ಶ್ರೀ ಪದ್ಮನಾಭ ಎಂ, ನಿವೃತ್ತ ಶಿಕ್ಷಕರು ಹಾಗೂ ನಿಕಟಪೂರ್ವ ಕಾರ್ಯದರ್ಶಿ, ದಕ್ಷಿಣ ಕನ್ನಡ ಜಿಲ್ಲಾ ಗೊಲ್ಲ ಯಾದವ ಸಮಾಜ ಸೇವಾ ಸಂಘ ರಿಜಿಸ್ಟರ್ ಮಂಗಳೂರು ಇವರಲ್ಲಿ ವಿನಂತಿಸುತ್ತಿದ್ದೇನೆ.
ಸಾನ್ನಿಧ್ಯದ ಶ್ರೀ ಆದಿಶಕ್ತಿ ಅಮ್ಮನವರನ್ನು, ಕುಲದೇವರಾದ ಶ್ರೀ ವೆಂಕಟರಮಣ ದೇವರನ್ನು, ಯದುಕುಲ ತಿಲಕ ಶ್ರೀಕೃಷ್ಣ ಪರಮಾತ್ಮನನ್ನು ಮನಸಾರೆ ವಂದಿಸ್ತಾ, ಸಭಾ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀ ರತ್ನಾಕರರು ನನ್ನ ಅಳಿಯ, ಹಾಗೆ ಈ ಸಮಾರಂಭದಲ್ಲಿ ಗಣ್ಯ ಅತಿಥಿಗಳಾಗಿ ಆಗಮಿಸಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಮ್ಮ ಸಮಾಜದ ಹಿರಿಯ ವ್ಯಕ್ತಿಗಳೇ, ಗೊಲ್ಲ ಯಾದವ ಸಮುದಾಯದ ಸರ್ವ ಸಮಾಜ ಬಾಂಧವರೇ, ಎಲ್ಲರಿಗೂ ನಿಮಗೆ ಶುಭ ನಮನಗಳು. ನಾನಿದು ಎರಡನೇ ಸರಿ ಬರ್ತಾ ಇರೋದು. ಮೊದಲನೇ ಸರಿ ನಮ್ಮ ಗಂಗಾಧರ್, ಶ್ರೀ ಗಂಗಾಧರ್ಜಿ ಅವರ ಊರಿರು ಕಾರಿನಲ್ಲಿ ಕರೆದುಕೊಂಡು ಬಂದರು. ಇಲ್ಲಿನ ಮಾಸಿಕ ಸಭೆಗೆ ಬರ್ತಾ ಇರುವಾಗ ರತ್ನಾಕರ್ ಹೇಳಿದರು, ನೀವು ಸೀದಾ ನೇರವಾಗಿ ಹೀಗೆ ಬನ್ನಿ ಬನ್ನಿ ಬನ್ನಿ, ಅಲ್ಲಿ ದೊಡ್ಡ ಕಲ್ಲು ಇದೆ, ಆ ಕಲ್ಲಿನ ಹತ್ರ ದೇವಸ್ಥಾನ ಇದೆ, ಅಲ್ಲಿಗೆ ಬಂದು ಸೇರಿ ಅಂತ. ನಾವು ಮಾತನಾಡಿಕೊಂಡು ಬಂದೆವು. ನೋಡುವಾಗ ಇಲ್ಲ, ಕಲ್ಲು ಕಾಣುವುದಿಲ್ಲ. ಮುಂದೆ ಹೋದು, ಮುಂದೆ ಹೋದಾಗ ಅನುಮಾನ ಬಂತು, ಮತ್ತೆ ಹಿಂದೆ ತಿರುಗಿ ಬಂದೆವು. ಯಾಕೆಂದರೆ ಇದ್ದ ಬಂಡೆ ಕಲ್ಲುಗಳನ್ನು ಒಡೆದು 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 ಅಲ್ಲಿ ಸುಂದರವಾದ ಒಂದು ಮೈದಾನ ನಿರ್ಮಿಸಿ, ಒಂದು ಸುಂದರವಾದ ದೇವಾಲಯ ನಿರ್ಮಿಸಿ, ಆ ದೇವಾಲಯ ಮುಂದೆ ಒಂದು ಸುಂದರವಾದ ಸಭಾಗೃಹವನ್ನು ನಿರ್ಮಿಸಿದಾರಲ್ಲ, ಅದು ಅವರ ಸಂಘಟನೆ ಶಕ್ತಿ. ನಾನು ಬಂದ ಕೂಡಲೇ ನೋಡಿದೆ, ಎಲ್ಲ ಇಲ್ಲಿ ಬಂದ ಬಾಂಧವರು ಆ ಕಡೆ ಈ ಕಡೆ ಒಬ್ಬರನ್ನು ಒಬ್ಬರನ್ನು ಕುಶಲವಾಗಿ ಮಾತಾಡ್ತಾ ಯೋಗಕ್ಷೇಮವನ್ನು ಮಾತಾಡ್ತಾ ಇದ್ದಾರೆ. ಅದು ಅಪ್ಪನ ಬಳಗ ಆಗಿರ್ಬೋದು, ಅಮ್ಮನ ಬಳಗ ಆಗಿರ್ಬೋದು, ದೊಡ್ಡಪ್ಪನ ಬಳಗ ಆಗಿರ್ಬೋದು, ಚಿಕ್ಕಪ್ಪನ ಬಳಗ ಆಗಿರ್ಬೋದು, ಮಾವನ ಬಳಗ ಆಗಿರ್ಬೋದು, ಅಪ್ಪನ ಭಾವನ ಬಳಗ ಆಗಿರ್ಬೋದು, ಅಣ್ಣ ತಮ್ಮಂದ್ರ ಬಳಗ ಆಗಿರ್ಬೋದು. ಹೇಗೆ ಇಲ್ಲಿ ಸೇರಿದ್ರು? ನಮ್ಮ ಸಂಘಟನೆಯ ಮೂಲಕ. ನಮ್ಮ ಜಾತಿ ಸಂಘಟನೆ ಆದುದರಿಂದ ಈ ಮಹಾಸಭೆಯ ನೆಪದಲ್ಲಿ, ಈ ಮಾಸಿಕ ಸಭೆಯ ನೆಪದಲ್ಲಿ ಎಲ್ಲ ಒಟ್ಟಾಗಿ ಸೇರ್ತಾರಲ್ಲ, ನನಗೆ ಬಹಳ ಸಂತೋಷವಾಯಿತು. ಅರಂತೋಡಿನಲ್ಲಿ ಪ್ರೌಢಶಾಲೆಗೆ ಹೋಗ್ತಾ ಇರುವಾಗ ನನ್ನ ಮನೆ ಹತ್ತಿರ ಇದ್ದ ನನ್ನ ಅಣ್ಣನ ಮಗಳು ವಿದ್ಯಾ ಇವತ್ತು ಇಲ್ಲಿ ಎಂ ಸಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ದಾಳಲ್ಲ. ನನ್ನ ಮಾನ್ಯದ ನನ್ನ ತಂಗಿ ಆಗ್ಬೇಕಂತ ಶರ್ಮಿಳಾ ಇವತ್ತು ಇಲ್ಲಿ ಟೀಚರ್ ಆಗಿ ಸೇವೆ ಸಲ್ಲಿಸ್ತಿದ್ದಾಳಲ್ಲ. ಕೊಡಗು ಜಿಲ್ಲೆಯ ಪೆರಾಜೆಯ ಒಬ್ಬ ವ್ಯಕ್ತಿ ಇಲ್ಲಿ ನಮ್ಮ ಹತ್ತಿರ ಸಂಬಂಧಿ ರಮಾನಂದ ಮದುವೆಯಾಗಿ ಇಲ್ಲಿ ಇದ್ದಾರಲ್ಲ, ಮಾನ್ಯದವರು ಇದ್ದಾರಲ್ಲ, ಬೆಳ್ಳಾರೆ ಚೊಕ್ಕಾಡಿಯವರು ಇದ್ದಾರಲ್ಲ, ಬೇರೆ ಬೇರೆ ಈ ಮೋ ಕಾಶಿಪಟ್ಟಣವನ್ನು ಕೇಂದ್ರ ಸ್ಥಾನವಾಗಿ ಇಟ್ಕೊಂಡು ಬೆಳ್ತಂಗಡಿ ವಲಯ, ಮೂಡಬಿದ್ರೆ ವಲಯದವರು ಇಲ್ಲಿ ಸಂಘಟಿತರಾಗಿದ್ದಾರಲ್ಲ, ಕಾರಣ ಜಾತಿಯ ಸಂಘಟನೆ. ಜಾತಿ ಸೂಚಕ ಪದ ಹೇಗೆ ಬಂತು? ಹರಿಯುವ ನೀರಿಗೆ ಜಾತಿ ಇಲ್ಲ, ಬೀಸುವ ಗಾಳಿಗೆ ಜಾತಿ ಇಲ್ಲ, ಚಲಿಸುವ ಭೂಮಿಗೆ ಜಾತಿ ಇಲ್ಲ, ನಮಗೆ ಯಾಕೆ ಜಾತಿ?
ಬೇಕು, ಜಾತಿ ಬೇಕು. ಅನಾದಿ ಕಾಲದಿಂದ ನಮ್ಮ ವೃತ್ತಿ, ನಮ್ಮ ಕಸುಬನ್ನು ಆಧರಿಸಿ ಅವರನ್ನು ಗುರುತಿಸಲಿಕ್ಕಾಗಿ ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ನಾಲ್ಕು ಜನಾಂಗ ಇತ್ತು. ನಮ್ಮ ಜಾತಿಯವರು ಅವರ ಕುಲ ಕಸಬನ್ನು ಏನೋ ನಿರ್ವಹಿಸಿದಾರಲ್ಲ, ಆ ಕುಲ ಕಸಬಿಗೆ ಆಧರಿಸಿಕೊಂಡು ಯಾದವ ಜಾತಿ ಅಂತ ಬಂತು, ಗೊಲ್ಲ ಜಾತಿ ಅಂತ ಬಂತು. ಕೆಲವು ಕಡೆಗಳಲ್ಲಿ ಪರಿಸರಕ್ಕೆ, ಅಲ್ಲಿನ ಕುಟುಂಬದ ವರ್ಗಕ್ಕೆ ಸರಿಯಾಗಿ ಸರೆಗಾರ ಅಥವಾ ಸೇರೆಗಾರ ಹೀಗೆ ಹೆಸರು ಬಂತು. ಒಟ್ಟಿನಲ್ಲಿ ಸಂಘಟನೆ ಆಗಬೇಕು. ಸಂಘಟನೆ ಮೂಲಕ ನಮ್ಮ ಸಮಾಜವನ್ನು ಅಭಿವೃದ್ಧಿಗೊಳಿಸಬೇಕು. ಹೇಗೆ ಅಭಿವೃದ್ಧಿಗೊಳಿಸ್ಬೋದು? ನಾವು ಅನಕ್ಷರಸ್ಥರು, ನಾವು ಹೆಚ್ಚು ವಿದ್ಯಾ ಓದು ಬರಹ ಕಲಿಯದವರು, ನಾವು ಕೃಷಿ ಕಾರ್ಯಗಳನ್ನು ಮಾಡಿಕೊಂಡು ಬರುವವರು, ನಮಗೆ ಎಲ್ಲಿ ಮಾಹಿತಿ ದೊರೆಯಬೇಕು? ನಿಮ್ಮ ಪ್ರಶ್ನೆ. ಅದಕ್ಕೆ ನಾವು ಗೊಲ್ಲ ಯಾದವ ಸಮಾಜ ಸೇವಾ ಸಂಘವನ್ನು ಮಾತೃ ಸಂಘವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಲ್ಲಿ ನಿರ್ಮಾಣ ಮಾಡಿಕೊಂಡು ಆ ಮೂಲಕ ಬೆಳ್ತಂಗಡಿ, ಮೂಡಬಿದ್ರೆ, ಸುಳ್ಯ, ಈ ಪುತ್ತೂರು, ಈ ಕಡಬ ವಲಯಗಳನ್ನು ಮಾಡಿಕೊಂಡು ಅದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಸ್ಕಾಲರ್ಶಿಪ್ ಇರ್ಬೋದು, ವಿದ್ಯಾರ್ಥಿ ನಿಲಯಗಳಿರ್ಬೋದು, ಉದ್ಯೋಗ ಇರ್ಬೋದು, ಬೇರೆ ಬೇರೆ ಸೌಲಭ್ಯಗಳಿರ್ಬೋದು, ವಾಟ್ಸಪ್ ಗ್ರೂಪ್ ಮೂಲಕ ಹಂಚುವಂಥ, ಅಭಿಪ್ರಾಯ ವಿನಿಮಯ ಮಾಡುವಂಥ, ವಿಚಾರ ವಿನಿಮಯ ಮಾಡಿಕೊಳ್ಳುವಂಥ ಒಂದು ಅವಕಾಶವನ್ನು ಮಾಡಿಕೊಡ್ತಿದ್ದೇವೆ. ಇವತ್ತು ನೀವು ನೋಡಿಬೋದು, D K D K Golla Yadav official ಮುನ್ನೂರ ಅರವತ್ತು ಜನ ಇದ್ದಾರೆ, ನಿಮ್ಮಲ್ಲಿ ಅನೇಕರದಲ್ಲಿರ್ಬೋದು. ಬೆಳ್ತಂಗಡಿ ವಲಯದ ದಾಕಾ ಜಿಲ್ಲಾ ಗೊಲ್ಲ ಯಾದವ ಸಮಾ ಸಮಾಜ ಸಂಘದ ಒಂದು ವಾಟ್ಸಪ್ ಗ್ರೂಪ್ ಇದೆ, ನೂರ ಅರವತ್ತು ಜನ ಇದ್ದಾರೆ. ನಿಮ್ಮಲ್ಲಿ ಅನೇಕರದಲ್ಲಿರ್ಬೋದು, ಅವರು ಅದರ ಪ್ರಯೋಜನ ಪಡೆದುಕೊಳ್ತಾ ಇದ್ದಾರೆ. ಮಾನ್ಯದ ಒಂದು ಗೊಲ್ಲ ಸಮಾಜ ಇದೆ, ವೆಂಕಟೇಶ್ವರ ಕೃಷ್ಣ ಅವರ ಒಂದು ಗ್ರೂಪ್ ಇದೆ, ಅನಂತ ಕೃಷ್ಣರ ಒಂದು ಗ್ರೂಪ್ ಇದೆ. ಈ ಗ್ರೂಪಿನ ಮೂಲಕ ನಾವು ಅರೆ ಅಲೆಮಾರಿಗೆ ಗೊಲ್ಲ ಯಾದವ ಸಮಾಜದ ಜನರಿಗೆ ಬೇಕಾದಂಥ ಮಾಹಿತಿಯನ್ನು ಹಂಚಿಕೊಳ್ತೇವೆ. ಅದನ್ನು ನೀವು ತಿಳಿದುಕೊಂಡು ನಿಮ್ಮ ಪರಿಸರದವರಿಗೆ, ನಮ್ಮ ಸಮಾಜ ಬಾಂಧವರಿಗೆ ಅದನ್ನು ತಿಳಿಸಿ ಅದರ ಪ್ರಯೋಜನ ಪಡೆದುಕೊಳ್ಳಿ. ನಾನು ಆಗಾಗ ಆಗಾಗ ನಮ್ಮ ಮೊನ್ನೆಯ ಸಮೀಕ್ಷೆಯ ಬಗ್ಗೆ ನಾನು ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸ್ತಿದ್ದೆ. ಉದ್ದೇಶ ಇಷ್ಟೇ, ನಾವು ಗೊಲ್ಲ ಜಾತಿ ಅಂತ ಎಲ್ಲರೂ ನಮೂದಿಸಬೇಕು, ಎಲ್ಲರೂ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಗೊಲ್ಲ ಸಂಖ್ಯೆ ಹಿಂದೆ ಉಳಿದಿದೆ ಅಂತ ಒಂದು ಅಂಕಿಅಂಶ ಹೇಳ್ತದೆ. ಯಾಕೆ ಕಾರಣ ಅಂತ ಹೇಳಿದೆ, ಮೊದಲು ಸಮೀಕ್ಷೆ ಮಾಡಿದವರು ಕಾಡುಗೊಲ್ಲ ಜನಾಂಗದ ಒಬ್ಬರು ಅದರಲ್ಲಿ ಪ್ರತಿನಿಧಿಯಾಗಿರೋದ್ರಿಂದಾಗಿ ಎಲ್ಲರನ್ನು ಕಾಡುಗೊಲ್ಲಂತೆ ಸೇರಿಸಲಿಕ್ಕೆ ಹೇಳಿ ನಮ್ಮ ಗೊಲ್ಲ ಸಮುದಾಯದ ಸಂಖ್ಯೆ ಅದರಲ್ಲಿ ಕುಂಠಿತವಾಯಿತು. ಇವತ್ತು ಗೊಲ್ಲ ಬರಬೇಕು. ನಾನು ಅದಕ್ಕೆ ಕೊಟ್ಟಿದ್ದೇನೆ, ಅದರಲ್ಲಿ ನಿಮ್ಮ ಪರಿಸರದಲ್ಲಿ ನಿಮ್ಮ ಕುಟುಂಬದ ಹಿರಿಯರು ಮಾಡಿಕೊಂಡಂಥ ಕಸುಬಿನ ರೀತಿಯಲ್ಲಿ ಯಾವುದೇ ಹೆಸರು ಬೇರೆ ಇರ್ಬೋದು, ಆದರೆ ಜಾತಿ ಗೊಲ್ಲ ಅಂತ ಸೂಚಿಸಿ ದಾಖಲೆಗಳನ್ನು ಶಾಲೆಗಳಲ್ಲಿ ಸಲ್ಲಿಸದೇ ಇದ್ದಲ್ಲಿ ಉಪಜಾತಿ ಅಂತ ಗೊಲ್ಲ ಅಂತ ಸೇರಿಸಿ, ಇಲ್ಲಿ ಯಾದವ ಸೇ ಸೇರೆಗಾರರಂತ ಬೇಡ ಅಂತ ಹೇಳಿದ್ದೇನೆ, ಯಾದವ ಅಂತ ಸೇರಿಸಿ, ಹಾಗೆ ಜಾ ಜಾತಿಗೆ ಸಮಾನಾರ್ಥಕ ಪದ ಗೊಲ್ಲ ಜಾತಿಯನ್ನು ಸೂಚಿಸಿದ. ಅನೇಕರಿಂದ ಒಳ್ಳೆಯ ಮಿಶ್ರ ಪ್ರತಿಕ್ರಿಯೆ ಬಂದಿದೆ ನನಗೆ ಬೇರೆ ಬೇರೆ ಕರೆಗಳ ಮೂಲಕ. ಒಂದು ಸಲ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯಿಂದ ಮನೆ ಮನೆಗೆ ಗೊಲ್ಲ ಜಾತಿ ಮತ್ತು ಜೋಗಿ ಜಾತಿ ಸಮಾಜದ ಮನೆಯವರಿಗೆ ಸಮೀಕ್ಷೆ ಮಾಡಬೇಕಂತ ಒಂದು ವರದಿ ಬಂತು. ಆಗ ಬಿ ಸಿ ಎಂ ಆಫೀಸರ್ ಅಂದರೆ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಅಧಿಕಾರಿ ನಮ್ಮ ಸುಳ್ಯ ತಾಲೂಕು ಶ್ರೀಮತಿ ಗೀತಾ ಅಂತ ಹೇಳಿದರು. ಅವರು ಯಾವುದೋ ರೀತಿಯಲ್ಲಿ ನನಗೆ ಮೊದಲೇ ಪರಿಚಯ ಆಗಿದ್ದರು. ಅವರನ್ನು ಬಳಸಿಕೊಂಡು ನಾನು ಸುಳ್ಯದ ಅನೇಕ ಮನೆಗಳಿಗೆ ನಾನು ಮತ್ತು ವೆಂಕಟರಮುಳ್ಳಿ ಹೋದರು. ಹೋಗಿ ನೋಡ್ತಾ ಇರುವಾಗ ಅವರು ಹೇಳ್ತಾರೆ, ಸರ್ ಏನು ಸರ್ ನೀವು ಗೊಲ್ಲರು ಹಿಂದುಳಿದಿ ಅಂತ ಹೇಳಿದರೆ ಇಲ್ಲೆಲ್ಲ ದೊಡ್ಡ ದೊಡ್ಡ ಅಡಿಕೆ ತೋಟ ಇದೆ, ಮಾಳಿಗೆ ಮನೆಯ ಟೆರೆಸ್ ಮನೆಗಳಿದೆ ಅಂತ. ಮತ್ತೆ ಹುಡುಕಿ ಹುಡುಕಿ ಮನೆಗಳಿಲ್ಲದ ಸುರಕ್ಷಿತವಾದ ಕಚ್ಚಾ ಮನೆ, ಸುರಕ್ಷಿತವಲ್ಲದ ಕಚ್ಚಾ ಮನೆಯ ಜಾಗ ನಿವೇಶನ ಇಲ್ಲದ ಮನೆಗಳಿಗೆ ಅವರನ್ನು ಕರೆದುಕೊಂಡೋಗಿ ಅಲ್ಲಿ ಅವರ ಒಂದು ಸಮೀಕ್ಷೆಯನ್ನು ಮಾಡಿದೆ. ಉದ್ದೇಶ ಇಷ್ಟೇ, ಸರ್ಕಾರದ ಸೌಲಭ್ಯ ಯಾವಾಗಲಾದ್ರೂ ದೊರೆಯಲಿ, ಆ ಸೌಲಭ್ಯ ನಮ್ಮ ಜನಾಂಗಕ್ಕೆ ದೊರೆಯಬೇಕು, ನಮ್ಮ ಜಾತಿಯ ಸಮಾಜ ಜನಾಂಗಕ್ಕೆ ದೊರೆಯಬೇಕು ಅಂತ. ಈಗ ಸಂಘಟನೆ ಆಯಿತು. ನಮ್ಮದು ಜಾತ್ಯತೀತ ರಾಷ್ಟ್ರ, ಎಲ್ಲ ಜಾತಿ ಸಮಾನ ಅವಕಾಶ. ಸಂವಿಧಾನದಲ್ಲಿ ಸೋಷಿಯಲ್ ಪಾಠ ಮಾಡುವಂಥ ಶಿಕ್ಷಕರಿಗೆ ಗೊತ್ತಿದೆ, ನಾನು ಕನ್ನಡ ಪಾಠ ಮಾಡ್ತಾ ಇದ್ದವರು. ಆದರೆ ಈ ಸಮಾನತೆಗೆ ಯಾಕೆ ಜಾತಿಗೆ ಪ್ರಾತಿನಿಧ್ಯ ಬೇಕು? ಸಮಾಜದ ಜನರು ಕೆಲವೊಂದು ಕಡೆಯಲ್ಲಿ, ಕೆಲವೊಂದು ಸ್ಥಿತಿಯಲ್ಲಿ, ಕೆಲವೊಂದು ರಂಗಲ್ಲಿ ಹಿಂದುಳಿದಿದ್ದಾರೆ. ಅವರನ್ನು ಮುಂದುವರಿಯಲಿಕ್ಕೆ ಮೀಸಲಾತಿ ಅಂತ ಬಂತು. ಮೀಸಲಾತಿಯಲ್ಲಿ ಈಗ ನಾವು ಪ್ರವರ್ಗ ಒಂದು. ಅದರಿಂದ ಏನು ಪ್ರಯೋಜನ ಆಗಿದೆ? ನನ್ನ ಸ್ಪಷ್ಟ ನಿದರ್ಶನ ಹೇಳ್ತೇನೆ. ಶ್ರೀಮಾನ್ ಗೋವಿಂದೇಗೌಡರು ನಾನು ಪ್ರತಿದಿನ ನೆನಪಿಸಿಕೊಳ್ತಾ ಇದ್ದೇನೆ. ಶಿಕ್ಷಣ ಸಚಿವರಾದಾಗ ಆಗಿದ್ದಾಗ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಂದು ಹೊಸ ನೀತಿಯನ್ನು, ಕ್ರಾಂತಿಕಾರಿ ನೀತಿಯನ್ನು ಜಾರಿಗೆ ತಂದರು. ಇಪ್ಪತ್ತೊಂಬತ್ತು ವರ್ಷ ಮೇಲ್ಪಟ್ಟ ಶಿಕ್ಷಕ ತರಬೇತಿ ಪಡೆದವರು ಯಾರಿದ್ದಾರೋ ಅವರಿಗೆ ಮೊದಲ ಆದ್ಯತೆಯಾಗಿ ಶಿಕ್ಷಕ ವೃತ್ತಿ ದೊರೆಯಬೇಕು ಅಂತ ಅಪ್ಲಿಕೇಶನ್ ನಾನು ಮಾಡಿ, ನನಗೆ ಕೇವಲ ಇಪ್ಪತ್ತ್ಮೂರು ವರ್ಷದ್ದು. ನಾನಾಗ ಸ್ವಲ್ಪ ಸಮಯ ತಾತ್ಕಾಲಿಕವಾಗಿ ಗೌರವ ಶಿಕ್ಷಕನಾಗಿದ್ದೆ. ಅಲ್ಲಿ ಅಧಿಕಾರಿಯ ಕಚೇರಿಗೆ ಹೋಗಿದಾಗ ಹೀಗೆ ಮಾತಾಡಾಗ ನನಗೆ ಇಪ್ಪತ್ತೆರಡು ವರ್ಷ ಆರು ತಿಂಗಳಾದಂತ ಛೆ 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 ಅಂತ ಅವರು ಹೇಳಿದಷ್ಟೇ. ಅಪ್ಲಿಕೇಶನ್ ಕೊಟ್ಟೆ ಅಂತ ಅದು ಆ ಕಂಪ್ಯೂಟರ್ ಅವರ ಇದರ ಮೂಲಕ ಎಲ್ಲ ಪದ್ಧತಿ ಅದು ಆಗಬೇಕಲ್ದ ಅದಾಯಿತು. ಇಂಟರ್ವ್ಯೂಗೆ ಬಂತು. ಇಂಟರ್ವ್ಯೂಗೆ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಕೆ ಎಸ್ ಇಂದಿರಾ ಅಂತ ಇವತ್ತಿಗೂ ನಾನು ನೆನಪಿಸ್ಕೊಳ್ತೇನೆ. ಕೆ ಎಸ್ ಇಂದಿರಾ ನನ್ನ ಸರದಿ ಬಂದಾಗ ಪದ್ಮನಾಭ ಅಂತ ಕರೆದು ಹೋದೆ. ಹೋದಾಗ ನನ್ನನ್ನು ನೋಡಿದ್ರು ನೋಡಿದ್ರು ನೋಡಿದ್ರು, ಆಶ್ಚರ್ಯಚಕಿತರಾದರು. ಎಲ್ಲ ಮಗುವನ್ನು ಎತ್ತಿಕೊಂಡು ಮಗುವಿನ ಕೈ ಹಿಡಿದುಕೊಂಡು ಬಂದಂತಹ ಆ ಹೆಚ್ಚು ವಯಸ್ಸಾದ, ಅಂದರೆ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೈದು, ನಲ್ವತ್ತು ವರ್ಷ ಇದೆ, ನಲ್ವತ್ತೈದು ವರ್ಷ ಇದೆ ನಮಗೆ ಗರಿಷ್ಠ ಮಿತಿ, ಅವರೆಲ್ಲ ಬಂದಿದ್ದು. ಎಲ್ಲಿ ನೀನು, ಎಲ್ಲಿ ನಿನ್ನ ಮನೆ, ಏನು ಎತ್ತ ಎಲ್ಲ ಕೇಳಿಕೊಂಡು, ನೋಡೋ ಸಂಪಾಜಿಯವನಲ್ಲ ವಿಚಾರಿಸ್ತೇನೆ, ನನಗೆ ಜನ ಇದ್ದಾರೆ ಅಂತ ಎಚ್ಚರಿಕೆ ಕೊಟ್ಟರು. ನೋಡುವಾಗ ನನ್ನ ಆಯ್ಕೆ ಶಿಸ್ತುಬದ್ಧ ಕ್ರಮಬದ್ಧವಾಗಿದೆ. ಕಾರಣ, ನಾನು ಬ್ಯಾಕ್ವರ್ಡ್ ಟ್ರೈಬ್ ಸರ್ಟಿಫಿಕೇಟ್ ಮಾಡಿದ್ದೆ ಯಾದವಕ್ಕೆ. ಆಗ backward tribe backward tribe Yadava certificate ಇದ್ದಕ್ಕೆ ನನಗೆ ಉದ್ಯೋಗ ದೊರೆಯಿತು. ಇನ್ನೊಬ್ಬರು ವ್ಯಕ್ತಿ ಇವತ್ತು ಮಂಗಳೂರಿನ ನರ್ಸ್, ಮೈ ಸುಳ್ಯ ಆಸ್ಪತ್ರೆ ನರ್ಸ್ ಆಗಿದ್ದಾರೆ. ಅವರ ಗಂಡ ರಿಕ್ಷಾ ಚಾಲಕ. ಅವರು ಬೆಂಗಳೂರಿಗೆ ಸರ್ಕಾರಿ ನರ್ಸ್ ಉದ್ಯೋಗಕ್ಕೆ ಇಂಟರ್ವ್ಯೂಗೆ ಹೋಗಿದ್ರು. ಇಂಟರ್ವ್ಯೂನಲ್ಲಿ ಇವರು ಕೆ ಇವರು ಬೆಂಗಳೂರು ಫಸ್ಟ್ ನೋಡ್ತಾ ಇರೋದು, ಕಕ್ಕಾಬಿಕ್ಕಿಯಾದರು. ಉದ್ಯೋಗ ಮರೀಚಿಕೆ ಅಂತ ಆಯಿತು. ಹ್ಯಾಪ್ ಮೋರೆ ಹಾಕಿಕೊಂಡು ಮನೆಗೆ ಬಂದರು. ಎರಡು ದಿವಸ ಕಳೆದಾಗ ಲ್ಯಾಂಡ್ ಫೋನಿಗೆ ಮ ಕಾಲ್ ಬಂತು. ನಿಮ್ಮ ಹೆಸರು ಹೀಗ, ನಿಮ್ಮ ಮನೆ ಸುಳ್ಯದಲ್ಲಿಯ, ನೀವು ಗೊಲ್ಲ ಜಾತಿಯವರ, ಎಲ್ಲ ಕೇಳಿಕೊಂಡ್ರು. ಸೋಮವಾರ ಬನ್ನಿ, ನಿಮಗೆ ಆರ್ಡರ್ ಕೊಡ್ತೇನೆ. ಇವತ್ತಿಗೂ ಆ ಜನ ಮೊನ್ನೆ ನನ್ನ ಹತ್ರ ಹೇಳಿದರು, ನಾವು ಗೊಲ್ಲ ಜಾತಿ ಅಂತ ಅದಕ್ಕೆ ಅವನು ನಮಗೆ ಅಪರಿಚಿತ, ನಮಗೆ ಅನಾಮಿಕ, ಯಾರು ಅಂತ ಗೊತ್ತಿಲ್ಲ. ಸೋಮವಾರ ಹೋಗಿ ನಾವು ಆರ್ಡರ್ ತಗೊಂಡು ಬಂದು, ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು ಇವತ್ತಿಗೂ ಸುಳ್ಯದಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ ನಮ್ಮ ಜನಾಂಗದವರು. ಗೊಲ್ಲ ಜಾತಿ ಅಂತ ಅವರ ದೃಢೀಕರಣ ಬ ಜಾತಿ ದೃಢೀಕರಣ ಪತ್ರ ಇದ್ದಕ್ಕೆ ಅವರಿಗೆ ಉದ್ಯೋಗ ಸಿಕ್ಕಿತು. ಇನ್ನೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ತುಮಕೂರಿನಲ್ಲಿ ಗೊಲ್ಲ ಸಮುದಾಯದ ಒಬ್ಬ ವ್ಯಕ್ತಿ, ಹುಡುಗ, ದನ ಮೇಯಿಸಿಕೊಂಡು ಇರಬೇಕಾದಂಥ ಹುಡುಗ, ಗೊಲ್ಲ ಜಾತಿಯವನಿಗೆ ಹಾಸ್ಟೆಲ್ ಸೌಲಭ್ಯ ದೊರೆಯಿತು, ಪ್ರೌಢ ಶಿಕ್ಷಣ ದೊರೆಯಿತು. ಮೀಸಲಾತಿಯಿಂದ ಅವರಿಗೆ B A, M A, B Ed seat ಸಿಕ್ಕಿತು. ಅಧ್ಯಾಪಕರಾಗಿದ್ದರು, ಉತ್ತಮ ಪ್ರತಿಭಾವಂತ, ಕೆ ಎಸ್ ಪರೀಕ್ಷೆ ಬರೆದ್ರು, ಸಹಾಯಕ ಕಮಿಷನ್ ಆಯುಕ್ತರಾಗಿದ್ದರು, ಮುಂದೆ ಅಪರ ಜಿಲ್ಲಾಧಿಕಾರಿಯಾಗಿದ್ದರು. ಅವನ ಹೆಸರನ್ನ ಹಿಂದೆಯೂ ಇಲ್ಲ ಮುಂದೆ ಇಲ್ಲ. ನನಗುಂಟು ಪದ್ಮನಾಭ ಎಂ, ಇನ್ನು ವಿಷಯ ಪದ್ಮನಾಭ ಮಾನ್ಯ. ಅವರಿಗೆ ಹೆಸರು ಹಿಂದೆ ಇಲ್ಲ ಮುಂದೆ ಇಲ್ಲ. ಈಗ ಡಾಕ್ಟರ್ ಹೆಸರನ್ನ ಮುಂದೆ ಇದೆ, ಹೆಸರಿನ ಹಿಂದೆ I A S ಇದೆ. ಯಾರು ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದು. ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿದ್ದ ಕುಮಾರ ಇವತ್ತು ಜಿಲ್ಲಾಧಿಕಾರಿಯಾಗಿದ್ದಾರೆ. ಗೊಲ್ಲ ಸಮುದಾಯದ ಬಡ ಕುಟುಂಬದವರು, ಗೊಲ್ಲ ಜಾತಿಯ ಸರ್ಟಿಫಿಕೇಟಿಂದಾಗಿ ಇವತ್ತು ಜಿಲ್ಲಾಧಿಕಾರಿಯಾಗಿದ್ದಾರೆ. ಇಂಥ ಉದಾಹರಣೆ ನನಗೆ ಗೊತ್ತಿರೋದು ಇದೆ ಹೇಳ್ಬೋದು. ನಿಮ್ಮ ಹತ್ರ ಎಷ್ಟು ಉದಾಹರಣೆಗಳಿರ್ಬೋದು. ಎಲ್ಲ ಉದ್ಯೋಗವನ್ನು ಪಡೆದುಕೊಂಡಿದ್ದಾರೆ, ಶಿಕ್ಷಣದಲ್ಲಿ ಅವಕಾಶ ಪಡೆದುಕೊಂಡಿದ್ದಾರೆ, ಮತ್ತೆ ಬೇರೆ ಬೇರೆ ಸೌಲಭ್ಯ, ಈ ಮೀಸಲಾತಿ ಸೌಲಭ್ಯ ಇರ್ಬೋದು, ಸರ್ಕಾರಿ ಸೌಲಭ್ಯ ಇರ್ಬೋದು, ಅದನ್ನು ಪಡೆದುಕೊಳ್ಬೇಕಿದೆ. ನಮ್ಮ ಜಾತಿಯ ಸಂಘಟನೆ ಬೇಕು, ಜಾತಿಯ ಸಂಘ ಬೇಕು, ಜಾತಿಯ ಮಾತೃ ಸಂಘದ ಜೊತೆಯಲ್ಲಿ ವಲಯ ಸಮಿತಿ ಬೇಕು, ಅವರ ಜೊತೆಯಲ್ಲಿ ಪೂರಕವಾದಂತಹ ಒಂದು ಸಂಬಂಧ ಬೇಕು. ಆ ಸಂಬಂಧವನ್ನು ಬೆಳೆಸಿಕೊಳ್ಳಿ.
ಆ ವ್ಯವಸ್ಥೆಯನ್ನು ಬಳಸಿಕೊಳ್ಳಿ. ಆ ಮೂಲಕ ನಿಮ್ಮ ಅಭಿವೃದ್ಧಿಗೆ, ನಿಮ್ಮವರ ಅಭಿವೃದ್ಧಿಗೆ, ನಿಮ್ಮ ಜನಾಂಗದ ಅಭಿವೃದ್ಧಿಗೆ ಶ್ರಮಪಡಿ, ಪ್ರಯತ್ನ ಪಡಿ, ನಿಮ್ಮ ಕೈಲಾದ ಸೇವೆ ಮಾಡಿ. ನಾನು ಯಾರಿಗೋ ಸಹಾಯ ಮಾಡ್ತೇನೆ ಅಂತ ಅವರು ನನಗೆ ಸಹಾಯ ಮಾಡಬೇಕಾಗಿಲ್ಲ, ಇನ್ಯಾರೋ ನನಗೆ ಸಹಾಯ ಮಾಡ್ತಾರೆ. ನಾನು ಯಾವುದೋ ಸಹಾಯ ಮಾಡಿದರೆ ಅಲ್ಲಿಂದ ನನಗೆ ಸಾಧ್ಯ ಇಲ್ಲ. ಆದ್ದರಿಂದಾಗಿ ದಯವಿಟ್ಟು ಗಮನಿಸಿ, ಸಂಘಟನೆ ಬೇಕು. ನಾನು ಹೇಳ್ತೇನೆ, ಪರಮಾತ್ಮ ಮೂರು ಕಡೆ ಇದ್ದಾನೆ. ಒಂದು ನಮ್ಮ ಹೃದಯದಲ್ಲಿ ವಿಶಾಲವಾದ ಹೃದಯ, ಹೃದಯ ವೈಶಾಲ್ಯತೆ, ಪ್ರೀತಿ ಪ್ರೇಮ ಬೆಳೆಸಿಕೊಳ್ಳಿ. ಇನ್ನೊಂದು ಮೆದುಳು, ಜ್ಞಾನದ ಭಂಡಾರ, ಜ್ಞಾನವನ್ನು ಬೆಳೆಸಿಕೊಳ್ಳಿ, ಸದ್ವಿದ್ಯೆ, ಸದ್ಬುದ್ಧಿ, ಸದ್ವಿವೇಕ ಬೆಳೆಸಿಕೊಳ್ಳಿ. ಇನ್ನೊಂದು ಇದೆ ಈ ಭ್ರುಕಟಿಯಲ್ಲಿ, ಈ ಭ್ರುಕಟಿಯ ಮೂಲಕ ಕಣ್ಣು, ಕಿವಿ, ಮೂಗು, ನಾಲಿಗೆ ಇವುಗಳ ಮೂಲಕ ಒಳಿತನ್ನು ಸಾಧಿಸಿಕೊಳ್ಳಿ. ನಿಮಗೆಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ, ಜಾತಿಯ ಸಂಘಟನೆ ಪ್ರಬಲಗೊಳ್ಳಲಿ. ಎಲ್ಲರಿಗೂ ಅಭಿನಂದನೆಗಳು.
ಜ್ಞಾನದ ಕಡಲು ಅನುಭವದ.